ಪಕ್ಷೇತರ ಅಭ್ಯರ್ಥಿ ಸುಮಲತಾರವರ ವಿರುದ್ಧ ಸಂಸದ ಶಿವರಾಮೇಗೌಡ, ಡಿಸಿ ತಮ್ಮಣ್ಣ ಹಾಗೂ ಸಚಿವ ರೇವಣ್ಣರವರು ಜಾತಿ ನಿಂದನೆ ಮಾಡಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ಪಕ್ಷೇತರ ಅಭ್ಯರ್ಥಿ ನವೀನ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪಕ್ಷೇತರ ಅಭ್ಯರ್ಥಿ ನವೀನ್ ಕುಮಾರ್ ರವರು ಮಾತನಾಡಿ, ಚುನಾವಣಾ ಸಂದರ್ಭದಲ್ಲಿ ಒಬ್ಬ ಹೆಣ್ಣು ಮಗಳ ಮೇಲೆ ಜಾತಿ ನಿಂದನೆ ಹಾಗೂ ಕೆಲವು ತಪ್ಪು ಹೇಳಿಕೆಗಳನ್ನು ನೀಡುವುದು ಸರಿಯಲ್ಲ. ಎಲ್ಆರ್ ಶಿವರಾಮೇಗೌಡರು ಸುಮಲತಾರವರನ್ನು ಮಂಡ್ಯ ಗೌಡ್ತಿಯಲ್ಲ, ನಾಯ್ಡು ನೀವು ಎಂದು ಜಾತಿ ನಿಂದನೆಯನ್ನ ಹೇಳುತ್ತಾರೆ. ಜಾತ್ಯತೀತ ಪಕ್ಷವಾಗಿ ಜಾತಿ ನಿಂದನೆ ಮಾಡುವುದು ಎಷ್ಟು ಸರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಜಾತ್ಯತೀತ ಜನತಾದಳದ ರಾಜ್ಯಾಧ್ಯಕ್ಷರಾದ ಎಚ್ ವಿಶ್ವನಾಥ್ ಅವರು, ಹಾಗೆ ವರಿಷ್ಠರು ಎಚ್.ಡಿ. ದೇವೇಗೌಡರು, ಸನ್ಮಾನ್ಯ CM Kumaraswamy ಅವರು, ನಾನು ನೇರ ಪ್ರಶ್ನೆ ಕೇಳ್ತೀನಿ ನಿಮಗೆ, ನಿಮ್ಮ ಜಾತ್ಯತೀತ ಜನತಾದಳನ ಫಸ್ಟು ಲೈನ್ ಹೆಡ್ಲೈನ್ಸ್ ತೆಗ್ದಾಕಿ. ಯಾಕೆ ಅಂತಂದರೆ ಜಾತ್ಯತೀತ ಜನತಾದಳದ ಏನಾರ ಮನವರಿಕೆ ನಿಮಗೆ ನಾಯಕರುಗಳಿಗೆ ಒಂದು ಮನವರಿಕೆ ಏನಾದ್ರು ಇದ್ದರೆ ನೀವು ಈ ಥರ ಸಣ್ಣ ಸಣ್ಣ ಸ್ಟೇಟ್ಮೆಂಟ್ಗಳನ್ನ ಕೊಟ್ಕೊಂಡು ಎಲ್.ಎಂ. ಶಿವರಾಮೇಗೌಡರು ಹೇಳ್ತಾರೆ ನೀವು ನಾಯ್ಡು ವಂಶದವರು ಗೌಡ್ತಿ ಅಲ್ಲ ಅಂತ ಕೆ.ಟಿ. ಶ್ರೀಕಂಠೇಗೌಡರು ಕೇಳ್ತಾರೆ. ನಾನು ಶಿವರಾಮೇಗೌಡರಿಗೆ ಪ್ರಶ್ನೆ ಕೇಳ್ತೀನಿ, ನಿಮ್ಮ ಮಗ ಯಾರನ್ನ ಮದುವೆ ಆಗಿದ್ದ ಫಸ್ಟು ಸಾಬೀತು ಮಾಡಿ. ಆಮೇಲೆ ನಿಮ್ಮ ಮಗಳು ನಮ್ಮ Karnataka ದಲ್ಲಿ ಯಾರು ಹುಡುಗರು ಸಿಕ್ಲಿಲ್ವ ನಿಮಗೆ ಮಗಳಿಗೆ? ಯಾಕೆ ಗುಜರಾತ್ಗೆ ಹೋಗ್ಬೇಕಾಗಿತ್ತ ನಿಮ್ಮ ಮಗಳು? ಅಳಿಯ ಇದ್ದಿರ್ಲಿಲ್ವಾ ಇಲ್ಲಿ ಯಾರು ಮಂಡ್ಯದಲ್ಲಿ? ಗಂಡು Karnataka ದಲ್ಲಿ ನಿಮ್ಗೆ ಒಕ್ಕಲಿಗರು ಜನಾಂಗದಲ್ಲಿ ಸಾವಿರಾರು ಒಕ್ಕಲಿಗ ಸಮುದಾಯದಲ್ಲಿ ಮಂಡ್ಯದಾಗ್ಬೋದು, ಮೈಸೂರು ಆಗ್ಬೋದು, ಅನೇಕ ರಾಜ್ಯದಲ್ಲಿ ಒಕ್ಕಲಿಗರು ಭಾಳ ಪ್ರಾಬಲ್ಯವಾಗಿರುವಂಥ ಒಕ್ಕಲಿಗ ಜನಾಂಗ ನಮ್ಮದು. ಇಂತಹ ಸಂದರ್ಭದಲ್ಲಿ ನೀವು ಇನ್ನೊಬ್ಬರ ಬಗ್ಗೆ ಹೆಣ್ಮಕ್ಳ ಬಗ್ಗೆ ಟೀಕೆ ಮಾಡ್ತೀರಿ ಅಂತಂದರೆ ನಿಮ್ಗೆ ಯಾವುದೇ ನೈತಿಕತೆ ಇದೆ ಮೊದಲು. ಎರಡನೇದು ಶ್ರೀಕಂಠೇಗೌಡರಿಗೆ ಹೇಳ್ತೀನಿ, ನೀವು ಒಬ್ಬ ಇವತ್ತು ಅಂಬರೀಷ್ ಅಣ್ಣವರ ಮುಂಚೆನೆ ನಾವು ಕಂಡುವಂಥ ಉದಾಹರಣೆಯಲ್ಲಿ ಅಂಬರೀಷ್ ಅಣ್ಣವ್ರ ಮುಂಚೆನೆ ಕೈ ಕಟ್ಕೊಂಡು ನಿಂತ್ಕೊಂತಿದ್ದಂಥ ಜನಗಳು, ಅವ್ರ ಮುಂಚೆನೆ ಕೆಳಗಡೆ ಕೂತ್ಕೊತಿದ್ದಂಥ ಜನಗಳು ಇವತ್ತು ಅವ್ರ ವಿರುದ್ಧ ಏಕವಚನ ವಾಗ್ದಾಳಿ ನಡೆಸ್ತೀರಿ. ನಿಮಗೆ ಯಾವ ನೈತಿಕತೆ ಇದೆ ವಾಗ್ದಾಳಿ ನಡೆಸೋಕ್ಕೆ?
ನಂತರ ನಾಗಣ್ಣಗೌಡರವರು ಮಾತನಾಡಿದರು.
ಅಂದರೆ ಇವತ್ತೆಲ್ಲೋ ಒಂದು ಕಡೆ ಒಕ್ಕಲಿಗ ಸಮುದಾಯವನ್ನು ಜಾತಿವಾದಿಗಳು ಅಂತೇಳಿ ಬ್ರ್ಯಾಂಡ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಇವತ್ತು ಶಿವರಾಮೇಗೌಡರು ಮಾಡ್ತಿದ್ದಾರೆ. ಬೇರೆಯವರು ಕೂಡ ಅದಕ್ಕೆ ಒಂದು ಪೋಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಾನು ಇಲ್ಲಿ ಹೇಳಕ್ಕೆ ಬಯಸೋದು ಇಷ್ಟೇ, ಒಕ್ಕಲಿಗ ಸಮುದಾಯದ ಒಂದು ಜಾತ್ಯತೀತ ಪರಂಪರೆಯನ್ನು ಹಾಳು ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಈ ಸಮುದಾಯವನ್ನು ಜಾತಿವಾದಿ ಅಂತೇಳಿ ಬ್ರ್ಯಾಂಡ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಇವತ್ತು ಶಿವರಾಮೇಗೌಡರು ಮಾಡ್ತಿದ್ದಾರೆ. ಈ ಒಂದು ಸಮುದಾಯಕ್ಕಿರ್ತಕ್ಕಂಥ ಒಂದು ಜಾತ್ಯತೀತ ಹಿನ್ನೆಲೆಯನ್ನು ಅವರು ಗಮನಿಸಬೇಕು. ಮತ್ತು JDS ವರಿಷ್ಠ ಆಗಿರ್ತಕ್ಕಂಥ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ಶಿವರಾಮೇಗೌಡರಿಗೆ ತಿಳಿ ಹೇಳಬೇಕು. ಯಾಕಂದರೆ ಮಂಡ್ಯ ಜಿಲ್ಲೆಯಲ್ಲಿ ಬಹಳಷ್ಟು ಈಗಾಗಲೇ ನಾನು ಹೇಳಿದೆ, ಚಿಗರಿಗೌಡರು ಇರ್ಬೋದು, ಟಿ ಮರಿಯಪ್ಪನರು ಇರ್ಬೋದು, ಹಲವಾರು ಜನ ಅಹಿಂದ ನಾಯಕರುಗಳು ಇಲ್ಲಿ ಗೆದ್ದಿ ಮಂತ್ರಿಗಳಾಗಿದ್ದಾರೆ, ಸಾಕಷ್ಟು ಅಧಿಕಾರವನ್ನು ಪಡೆದಿದ್ದಾರೆ ಕೂಡ. ಆದರೆ ಇವತ್ತು ಇಡೀ Karnataka ದಲ್ಲಿ ಒಕ್ಕಲಿಗರನ್ನು ಜಾತಿವಾದಿಗಳು ಅಂತ ಬಿಂಬಿಸ್ತಕ್ಕಂಥ ಪ್ರಯತ್ನವನ್ನು ಇವತ್ತು ಮಾಡ್ತಿದ್ದಾರೆ. ಇದು ನಿಲ್ಲಿಸಬೇಕು ಮತ್ತು ಅವರು ತಿಳಿ ಹೇಳಬೇಕು. ಇದಿಷ್ಟು ನಮ್ಮ ಮನವಿ JDS ವರಿಷ್ಠರಿಗೆ.
ಸುದ್ದಿಗೋಷ್ಠಿಯಲ್ಲಿ ಶಾಂತರಾಜು, ವಿಶ್ವಾಸ್, ರಘುನಾಥ್, ಕೀರ್ತಿ ಉಪಸ್ಥಿತರಿದ್ದರು.